ಸಿಎಂ ಬಣ ರಣತಂತ್ರ ನವೆಂಬರ್ ಕ್ರಾಂತಿ ಮಧ್ಯೆ ಸಿಎಂ ದೆಹಲಿ ಪ್ರವಾಸ ಕೈಗೊಂಡಿದ್ದಾರೆ. ಈಗಾಗಲೇ ಹೈಕಮಾಂಡ್ ಜೊತೆ ಸಿಎಂ ಆಪ್ತರ ಚರ್ಚೆ ಕೂಡ ನಡೆದಿರುವಂಥದ್ದು. siddaramaiah ಮುಂದುವರಿಸುವಂತೆ ಆಪ್ತರು ಪಟ್ಟಣ ಹಿಡಿದಿದ್ದಾರೆ. ಸಿಎಂ ಕುರ್ಚಿ ಉಳಿಸೋದಕ್ಕೆ ಸಚಿವರಿಂದ ದೆಹಲಿ ಪರೇಡ್ ನಡೆಸಲಾಗ್ತಾ ಇರುವಂಥದ್ದು. ಸಚಿವ satish jarkiholi, ಮಾಜಿ ಸಚಿವ rajanna ನವೆಂಬರ್ ಮೊದಲು ವಾರದಲ್ಲಿ ಸಿಎಂ ದೆಹಲಿ ಪ್ರವಾಸವನ್ನ ಕೈಗೊಳ್ಳಲಾಗಿರುವಂಥದ್ದು. ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲೆ ಜಾರಕಿಹೊಳಿ ಕಣ್ಣಿಟ್ಟಿದ್ದಾರಾ? dk shivakumar ಕಟ್ಟಿ ಹಾಕೋದಕ್ಕೆ ನಡೀತಾ ಇದೆಯಾ ಬಹುದೊಡ್ಡ ರಣತಂತ್ರ ಅನ್ನುವಂತಹ ಶಂಕೆ ಎದುರಾಗ್ತಾ ಇದೆ. ಸಿಎಂ siddaramaiah ನವರೇ ಕಂಟಿನ್ಯೂ ಆಗಬೇಕು ಅಂತ ಹೇಳ್ಬಿಟ್ಟು ಪಟ್ಟಣ ಹಿಡಿದಿದ್ದಾರೆ. dk shivakumar ಕಟ್ಟಿ ಹಾಕೋದಕ್ಕೆ ರಣತಂತ್ರ ನಡೀತಾ ಇದೆಯಾ ಅನ್ನುವಂತಹ ಅನುಮಾನ ಒಂದ್ ಕಡೆ ಮೂಡ್ತಾ ಇದೆ. ನವೆಂಬರ್ ಕ್ರಾಂತಿ ಮಧ್ಯೆ ಇದೀಗ ಸಿಎಂ ದೆಹಲಿ ಪ್ರವಾಸ ಕೈಗೊಂಡಿರೋದು. ಈಗಾಗಲೇ ಹೈಕಮಾಂಡ್ ಜೊತೆ ಸಿಎಂ ಆಪ್ತರ ಚರ್ಚೆ ಕೂಡ ಆಗಿದೆ. siddaramaiah ಮುಂದುವರಿಸಬೇಕು ಅಂತ ಹೇಳ್ಬಿಟ್ಟು ಆಪ್ತರು ಪಟ್ಟಣ ಹಿಡಿದಿದ್ದಾರೆ. ಒಂದ್ ಕಡೆ ಸಿಎಂ ಕುರ್ಚಿ ಉಳಿಸೋದಕ್ಕೆ ಸಚಿವರಿಂದ ದೆಹಲಿ ಪರೇಡ್ ಕೂಡ ನಡೆಸಲಾಗ್ತಾ ಇದೆ. satish jarkiholi, ಮಾಜಿ ಸಚಿವ rajanna ನವೆಂಬರ್ ಮೊದಲ ವಾರದಲ್ಲಿ ಸಿಎಂ ದೆಹಲಿ ಪ್ರವಾಸವನ್ನ ಕೈಗೊಳ್ತಾ ಇರೋದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. dk shivakumar ಅವರನ್ನ ಕಟ್ಟಿ ಹಾಕೋದಕ್ಕೆ ರಣತಂತ್ರ ಏನಾದ್ರೂ ಷಡ್ಯಂತ್ರ ಏನಾದ್ರೂ ನಡೆಯತ್ತಾ? ದೆಹಲಿ ಪ್ರವಾಸ ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲೆ ಜಾರಕಿಹೊಳಿ ಕಣ್ಣೇನಾದ್ರೂ ಬಿದ್ದಿದೆಯಾ? ಹೀಗೆ ಹಲವಾರು ಪ್ರಶ್ನೆಗಳೆದುರಾಗತ್ತೆ. Because CM ಆಪ್ತರೆಲ್ಲರೂ ಕೂಡ ಪಟ್ಟು ಹಿಡಿದಿದ್ದಾರೆ siddaramaiah ನವರೇ ಮುಂದುವರಿಬೇಕು ಅಂತ ಹೇಳ್ಬಿಟ್ಟು. ಹಾಗೆ ದೆಹಲಿ ಪ್ರವಾಸ ಬೇರೆ ಹಮ್ಮಿಕೊಂಡಿರುವಂಥದ್ದು ಸಾಕಷ್ಟು ಚರ್ಚೆಗೆ ಗ್ರಾಸ ಆಗ್ತಾ ಇದೆ ಈ ಒಂದು ಬೆಳವಣಿಗೆ.